ವೇದಿಕೆ ಮೇಲಿಂದ ಯಾರು ಕಾಣಿಸ್ತಾ ಇಲ್ಲ ತುಂಬಾ ಲೈಟ್ ಹಾಕ್ಬಿಟ್ಟಿದ್ರು ಇಲ್ಲಿ ಎಲ್ಲರೂ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ತಾರೆ ಯಾಕೆ ಯಾರು ಚಪ್ಪಾಳೆ ಕಟ್ತಾರ ಎಲ್ಲರೂ ತಿರುಗಿ ಬಾಕ್ ಹೋಗ್ಬಿಟ್ಟು ನೋಡ್ತಾರ ನಮ್ಮ ಸಾರ್ವಜನಿಕವರು ಸೇರಿ ಇಷ್ಟು ಬೇಗ ಸ್ಪೀಚ್ ಮುಗಿಸ್ತಾರ ಐ ಟು ಆಗಿ ಸರ್ ಈ ವೇದಿಕೆ ಅದಕ್ಕಲ್ಲ ಫಸ್ಟ್ ಆಫ್ ಆಲ್ ಒಂದು ಏರ್ಪಾಡ್ ಮಾಡೋದ್ರಲ್ಲಿ ಒಂದು ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅದೀಗ ನಮ್ಮ ಇಂಡಸ್ಟ್ರಿ ಒಳಗೆ ತುಂಬಾ ಜನ ಕಲಾವಿದರು ತಂತ್ರಜ್ಞರು ಎಲ್ಲ ಇದೆ ಅಂತ ಗೊತ್ತು ಇಷ್ಟು ಜನ ಬ್ಯಾಡ್ಮಿಂಟನ್ ಆಡೋದಿರೋ ಅಂತ ಗೊತ್ತಿರಲಿಲ್ಲ ನಿಜವಾಗ್ಲೂ ಗೊತ್ತಿರಲಿಲ್ಲ ಆರ್ಟಿಎಸ್ ಅಲ್ಲೇ ಶಿಲಕ ಕಿಟಿಗೂ ಆಡ್ತಾರೆ ಸುಜನ್ ಆಡ್ತಾರ ಶೆಟ್ಲು ಸುಜನ್ ಆಟ ಆಡ್ತಾರೆ ಗೊತ್ತು ಂತೆ <laughs> ಸರ್ <laughs> but shallu r nikonde advantage idu tau madhyappa yaha natre kodavli today i am honored to be here and uh, of course you all who share your thoughts idaravaga it's just a it's just a wonderful thing because now my industry ivattu we are known for very long reasons not the right reasons and there is use for very long reasons and the really some beautiful moments ಯಾರು ಸಾವಿರ ಮಾತಾಡಲಿ ಸಾವಿರ ಏನೇಷನ್ ಕೊಡಿ ನಮ್ಮ ಚಿತ್ರರಂಗ ಎಪ್ಪತ್ತೆಂಟು ವರ್ಷಗಳ ಕಾಲ ಈ ವರ್ಗದಲ್ಲಿ ಎವಿ ಬೈಕ್ ಹಾಕ್ ವಿವಿ ಆ್ಯಂಡ್ ಈ ಥರ ಒಂದು ನೀವು ಏರ್ಪಾಟ್ ಮಾಡಿದಿರೋದಂಗ ಬರೀ ಸಿನಿಮಾ ಮಾತ್ರ ಲೈಥಿಂಗ್ ವಿಡಿಯೋ ಯಾವುದೋ ಸಮಯ ಆ್ಯಂಡ್ ಸಡಿನ ರೈಟ್ ಇದು ಎಲ್ಲರಿಗೂ ಆನ್ ದೆಸ್ ಸೇ ಅಂತ ಪ್ರತಿ ಒಂದು ಟಿ ವಿರಿಯದ ಟಿ ನಮಾಶ ಮಾಡಿದಪ್ಪ ಸೀರಿಯಲ್ ತಗೊಂಡಿದ್ದೀವಿ ಆ್ಯಂಡ್ ಸಣ್ಣವರೆ ಆನ್ ದ ವೆರಿ ನೆಸ್ ನಾವು ಇವು ಸಹಿತ ಸಾಕು ನಾಳೆ ಮತ್ತೆ ಇದರಾಗಿ ಹೇಳಬೇಡಿ ಎರಡು ತಮಾಶ ಮಾಡಿದ್ರು All of you, thank you for this warm welcome and such wonderful place we Thank you, all of you. Thank you so much, and thanks for the wonderful welcome, guys. Thank you? How many How many matches? Fifty-four matches. Fifty-four. Ten teams here So I think we I think, if I talk the captain, ಆಲ್ ದಿ ವೇರಿ ಡೇಸ್ ಹ್ಯಾಪ್ ಲಾಟ್ಸ್ ಆಫ್ ಫನ್ ಮತ್ತೆ ಅದಾದ್ಮೇಲೆ ಇದ್ದಿದ್ದೆ ನಮ್ಮ ನಮ್ಮ ಹೋರಾಟ ಚಿತ್ರರಂಗದಲ್ಲಿ ಪೇಮೆಂಟ್ ಪೇಮೆಂಟ್ ಬರ್ತಾ ಇರೋ ದಿನಗಳು ಎಲ್ಲ ತಿರ್ತವೆ ಸೊ ಗಾಡಿ ಅಪ್ಪ ಎಲ್ಲ ಇರ್ತಾವೆ ಎಲ್ಲದೂ ಸೇರಿ ಒಟ್ಟಿಗೆ ಮುಂದೆ ಹೋಗೋಣ ಅಂತ ಹೇಳ್ತಾ ಥ್ಯಾಂಕ್ ಯು ಫಾರ್ ಸ್ವಾಗತ ಥ್ಯಾಂಕ್ ಯು ಫಾರ್ ಸ್ವಾಗ ಕಮಾಂಡ್ ಅಲ್ಲಿ ಅಪ್ಪು ಸಂಘದ ಕಡೆಯಿಂದ ಬಂದವರಿಗೆ ಇಟ್ ಇಸ್ ಅ ವೆರಿ ಬ್ಯೂಟಿಫುಲ್ ಥಿಂಗ್ ಥ್ಯಾಂಕ್ ಯು ಸೋ ಮಚ್ We will always cherish near Apuna and you uh, know what you know thank you so much, sir. thank you so much, and so all the teams, rest of my effort.